ಆ ಅಭಿಷೇಕನ ನೋಡ್ಬಿಟ್ಟು ನಾನು ನಮ್ಮ ತವ್ರ ಮನೆಗೆ ಹೋಗ್ದಷ್ಟು ಸಂತೋಷ ಆಯ್ತು ನಮ್ಗಂತೂ. ಮನೇಲಿದ್ರು ನೆಮ್ಮದಿ ಸಿಕ್ಕಲ್ಲ ಬಿಡಿ, ಇಲ್ಲಿ ಅಮ್ಮನ ಹತ್ರ ಬಂದ್ರೆ
ಹೋಗ್ಬೋದು.
<laughs> ನೆಮ್ಮದಿ ಇರುತ್ತೆ.
ನಮ್ಗೆ ಹೋಗಕ್ಕೆ ಮನ್ಸಾಗಲ್ಲ ಸರ್.
ಮಾಟ ಮಂತ್ರದ ಸಮಸ್ಯೆಗಳೇ ಜಾಸ್ತಿ, ಹೆವಿ ಜಾಸ್ತಿ ಆಗಿದೆ.
ಯಾ ಸಮಸ್ಯೆ ಜಾಸ್ತಿ ಆಗಿತ್ತು.
ಹಾ ಹಾ.
ಆದರೆ ಅದಿರೋದ್ರಿಂದ ಇಲ್ಲಿ ಬಂದಿರೋದ್ರಿಂದ ಪರಿಹಾರ ಸಿಕ್ಕಿದೆ.
ಹ್ಮ್ ಪರಿ
ಮನೆಯಲ್ಲಿ ನಮ್ಮದು ಆಸ್ತಿ ಸಮಸ್ಯೆ ಭಾಳ ಇತ್ತು.
ಹ್ಮ್
ಆ ಆಸ್ತಿ ಸಮಸ್ಯೆಗೋಸ್ಕರನೇ ಫಸ್ಟ್ ಬಂದಿದ್ದು.
ಹ್ಮ್
ಅದು ಅಮ್ಮನಲ್ಲಿ ಅಮ್ಮನಲ್ಲಿ ಹರಕೆ ಕಟ್ಟಿ ಐದು ವಾರದಲ್ಲಿ ಒಂದು ಸ್ವಲ್ಪ ಒಂದು ಲೆಕ್ಕಕ್ಕೆ ಬಂದುಬಿಡ್ತು.
ಹ್ಮ್.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಪ್ರಿಯ ವೀಕ್ಷಕರೇ, ನಮ್ಮ ವಾಹಿನಿಗೆ ನಿಮಗೆ ಸ್ವಾಗತ. ಕರ್ನಾಟಕದಲ್ಲಿರುವ ದೇವಾಲಯಗಳ ಬಗ್ಗೆ ನಿಮಗೆ ಪರಿಚಯ ಮಾಡಿಸಿಕೊಡುವುದೇ ನಮ್ಮ ವಾಹಿನಿಯ ಉದ್ದೇಶವಾಗಿದೆ. ಇವತ್ತು ನಾವು ನಿಮಗೆ ಪರಿಚಯ ಮಾಡಿಸಿಕೊಡಲು ಹೊರಟಿರುವ ಪುಣ್ಯಕ್ಷೇತ್ರವೇ ಶ್ರೀ ಭದ್ರಕಾಳಿ ಅಮ್ಮನವರ ಶಕ್ತಿಪೀಠ. kalappanahalli ಎಂಬ ಗ್ರಾಮದಲ್ಲಿರುವ ಈ ದೇವಸ್ಥಾನದ ಬಗ್ಗೆ ಅದೆಷ್ಟೋ ಭಕ್ತರು ಈ ಕ್ಷೇತ್ರಕ್ಕೆ ಬಂದು ಒಳಿತನ್ನು ಕಂಡಿದ್ದಾರೆ. ಅದು ಎಂತಹ ಕಷ್ಟಗಳು ಇದ್ದರೂ ಕೂಡ ಅತಿ ಶೀಘ್ರದಲ್ಲಿ ಬಗೆಹರಿಸುತ್ತಿದ್ದಾಳೆ ಶ್ರೀ ತಾಯಿ ಭದ್ರಕಾಳಿ ಅಮ್ಮನವರು. ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಈ ಕ್ಷೇತ್ರಕ್ಕೆ ಬಂದು ಅಮ್ಮನ ಮೊರೆ ಹೋದರೆ ಸಾಕು, ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ ಈ ಸನ್ನಿಧಾನದಲ್ಲಿ. ಈ ದೇವಸ್ಥಾನ ಇರುವುದು ಹೊಸಕೋಟೆಯಿಂದ ಕೋಲಾರಕ್ಕೆ ಹೋಗುವ ರಸ್ತೆಯಲ್ಲಿ ತಾವರೆಕೆರೆ ಎಂಬ ಗ್ರಾಮ ಸಿಗುತ್ತದೆ. ಈ ಗ್ರಾಮದಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ kalappanahalli ಎಂಬ ಗ್ರಾಮದಲ್ಲಿದೆ ಈ ದೇವಸ್ಥಾನ. ಬೆಂಗಳೂರಿನಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಹೊಸಕೋಟೆಯಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ.
ಅಮ್ಮ ನಮಸ್ಕಾರ. ಅಮ್ಮ, ಇವತ್ತು ಅಭಿಷೇಕ ಕೊಟ್ಟಿದ್ದೀರಾ ನೀವು, ಏನಕ್ಕೆ, ಏನ್ ಸಮಸ್ಯೆ ಇತ್ತಮ್ಮ?
ನಮಗೆ ಸಂಸಾರದಲ್ಲಿ ಸಮಸ್ಯೆ ಇತ್ತು. ಆಮೇಲೆ ನಮ್ಮ ಮಕ್ಕಳಿಗೆ ಸ್ವಲ್ಪ ನಮ್ಮ ಮನೇಲಿ ಮಾಡಿಸ್ಬಿಟ್ಟು ಸ್ವಲ್ಪ ತುಂಬ ಪ್ರಾಬ್ಲಮ್ ಆಗಿತ್ತು. ಇವಾಗ ಇಲ್ಲಿ ಬಂದಮೇಲೆ ಒಂದು ವರ್ಷದಿಂದ ಬರ್ತಾ ಇದ್ದೀವಿ. ಒಂದು ವರ್ಷದಿಂದ ನಮಗೆ ಹಣಕಾಸಿನ ಸಮಸ್ಯೆ ಎಲ್ಲ ಸಮಸ್ಯೆನೂ ಬಗೆಹರಿದಿದೆ.
ಹೌದಾ?
ಹ್ಞೂ ಯಾ ಸಮಸ್ಯೆ ಜಾಸ್ತಿ ಆಗಿತ್ತು.
ಮಾಟ ಮಂತ್ರದ ಸಮಸ್ಯೆಗಳೇ ಜಾಸ್ತಿ, ಹೆವಿ ಜಾಸ್ತಿ ಆಗಿದೆ.
ಹಾ ಹಾ.
ಆದರೆ ಅದಿರೋದ್ರಿಂದ ಇಲ್ಲಿ ಬಂದಿರೋದ್ರಿಂದ ಪರಿಹಾರ ಸಿಕ್ಕಿದೆ.
ಹ್ಮ್. ಪರಿಹಾರ ಸಿಕ್ಕಿದ್ಯಾ?
ನಮ್ಗೆ ಸಿಕ್ಕಿದೆ,
ಹಾಂ, ಸಿಕ್ಕಿದೆ,
ಹೌದಾ? ಎಲ್ಲಿಂದ ಬರ್
ನಮಗೆಲ್ಲ ಒಳ್ಳೇದಾಗಿದೆ.
ಪರಿಹಾರ ಸಿಕ್ಕಿದೆ.
ಮತ್ತು ನಮ್ಮ ಫ್ರೆಂಡ್ಸ್ನು ಕರ್ಕೊಂಬಂದಿದ್ವಿ, ಅವ್ರಿಗೆ ಹುಷಾರಿರ್ಲಿಲ್ಲ, ತುಂಬ ಸೀರಿಯಸ್ ಥರ ಇತ್ತು.
ಹ್ಮ್
ಅವ್ರು ಕರ್ಕೊಂಡು ಬಂದಾಗ ಅವ್ರಿಗೆ ಇಲ್ಲಿ ಕಾಲು ನೋವು, ಕೈ ನೋವು, ಮೈಕೈ ನೋವು ಎಲ್ಲ ವಾಸಿಯಾಗಿದೆ.
ಹ್ಮ್ ಹ್ಮ್.
ಅವ್ರ ಪ್ರಾಬ್ಲಮ್ಮು ಸಾಲ್ವ್ ಆಗಿದೆ. ಮತ್ತು
ಏನೋ ಮಂಗಳ ದ್ರವ್ಯ ಸ್ನಾನ ಮಾಡಿಸ್ತಿದ್ದೀರಾ?
ಹಾಂ, ಮಂಗಳ ಸ್ನಾನ ಮಾಡಿಸಿ,
ಹಾಂ ಮಂಗ ದ್ರವ್ಯ ಸ್ನಾನ ಮಾಡಿಸ್ವಿ,
ಹಾ ಹಾ.
ಆ ಸ್ನಾನ ಮಾಡಿಸಿದ್ಮೇಲೆ ಅವರು ಆರೋಗ್ಯ ಸಮಸ್ಯೆ ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಇದೆ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಅವರೇ ಹೇಳ್ತಾರೆ ಎಷ್ಟೋ ಸಲ ಬಂದು, ಓ ಅದು ಒಳ್ಳೆ ಕಡೆ ಇದು ಮಾಡಿದ್ರಿ, ದೇವಸ್ಥಾನ ತೋರಿಸಿದ್ರಿ ಅಂತೆಲ್ಲ ಹೇಳಿದ್ದಾರೆ.
ಮತ್ತು ಇನ್ನೊಬ್ಬ ಇಷ್ಟು ಪುಟ್ಟ ಹಳ್ಳಿಲಿ ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ.
ಹ್ಮ್ ಹ್ಮ್
ಮತ್ತು ಎಲ್ಲರಿಗೂ ಉಪಯೋಗ ಆಗೋಂಥದ್ದು.
ಹ್ಮ್ ಹ್ಮ್. ದೇವಸ್ಥಾನ.
ದೇವಸ್ಥಾನ ಚೆನ್ನಾಗಿದೆ,
ಹ್ಮ್.
ಅಭಿಷೇಕ ಅಂತೂ ಚೆನ್ನಾಗಿ
ತುಂಬ ಚೆನ್ನಾಗಿ
ಬಹಳ
ಮಾಡಿದ್ರು ಮಾತ್ರ,
ಮಾಡ್ತಾರೆ.
ಅದ್ಭುತವಾಗಿ ಮಾಡ್ತಾರೆ.
ಅದ್ಭುತವಾಗಿ. ಅರ್ಜುನ್
ಗುರುಗಳಂತೂ ತುಂಬ ಚೆನ್ನಾಗಿ ಎಲ್ಲರನ್ನು ಇದು ಮಾಡ್ತಾರೆ. ಊಟ ತಿಂಡಿಗಾಗಲಿ ಏನೂ ಕೊರತೆ ಇಲ್ದದಂಗೆ ನೋಡ್ಕೊತಾರೆ. ಇಲ್ಲಿ ಎಷ್ಟೆಷ್ಟೋ ದೊಡ್ಡ ದೇವಸ್ಥಾನಕ್ಕೆ ಹೋದ್ರೆ ಊಟ ಇಲ್ಲದೆ ಹಸ್ಕೊಂಡು ಬರ್ತೀವಿ.
ನೋಡ್ಕೊಳ್ತಾರೆ.
ಇಲ್ಲಿ ಊಟ ತಿಂಡಿಗಂತೂ ಕೊರತೆ ಮಾಡಿಲ್ಲ ಆ ತಾಯಿ.
ಹೌದು.
ಆ ತಾಯಿಗೆ ಅಮ್ಮ ಅನ್ಕೊ ಬಂದ್ರೆ ಸಾಕು, ಅಮ್ಮ ಅಂದವ್ರಿಗೆಲ್ಲ ಅನ್ನದಾನ ಮಾಡಿ ಎಲ್ಲ ಸಂತೃಪ್ತಿ. ಆ ಅರ್ಚಕರಿಗಂತೂ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು.
ಹ್ಮ್
ಯಾಕೆಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ, ನಮ್ಗೆ ಎಷ್ಟಾಗುತ್ತೆ ಅಷ್ಟು ಸಾಧ್ಯವಾದಷ್ಟು ನಮ್ಮ ಕೈಲಾದದ್ದು.
ಹ್ಮ್
ಹನಿ ಹನಿಗೂಡಿದ್ರೆ ಹಳ್ಳ ಅಂದಂಗೆ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡ್ಬೋದು.
ಮಾಡ್ ಮಾಡ್ತೀರ. <laughs> ಹೌದು ಹೇಳಿ.
ನಾವು ಇನ್ನೂ ಹ್ಞೂ ಇನ್ನೊಂದು ಫ್ರೆಂಡ್ ಕರ್ಕೊಂಬಂದಿದ್ದೆ, ಅವ್ರಿಗೂ ಮಗಂದು ಮದುವೆ ಸಮಸ್ಯೆ ಇತ್ತು.
ಇಲ್ಲಿ ಬರೋ ಜನಗಳಿಗೆ ಏನ್ ಹೇಳ್ತೀರಮ್ಮ ನೀವು? ಹ್ಮ್
ಅವರು ಕೂಡ ಈಗ ಮೊನ್ನೆ ಮೊನ್ನೆ ಬಂದು ನೀರೆಲ್ಲ ಹಾಕಿಸ್ಕೊಂಡು ಅವರು ಹೇಳಿದ್ರು, ನಮ್ಗೆ ತುಂಬ ಒಳ್ಳೇದಾಗಿದೆ, ಒಳ್ಳೆ ದೇವಸ್ಥಾನ ತೋರಿಸಿದ್ರಿ ಅಂತ.
ಹ್ಮ್ ಹ್ಮ್
ಹಂಗೆ ನಾಲ್ಕಾರು ಜನ ಭಕ್ತಾದಿಗಳು ಬರಲಿ, ಚೆನ್ನಾಗಿ ಇನ್ನೂ ಇಂಪ್ರೂವ್ ಆಗಲಿ, ಅಮ್ಮ ಚೆನ್ನಾಗಿ ನಮಗೆ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಸರ್.
ಹ್ಮ್
ಅಮ್ಮ, ಇನ್ನೊಂದು ಅಭಿಷೇಕ ನೋಡಿದ್ರಲ್ವಾ?
ಹಾಂ ಹೇಳಿ. ಹೌದು, ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿತ್ತು.
ಅರ್ಚಕರು ಅಭಿಷೇಕ ಮಾಡಿದ್ರು, ಹೆಂಗಿತ್ತಮ್ಮ ನಿಮ್ಗೆ? ಹೆಂಗ್ ಅನಿಸ್ತಮ್ಮ ಅಭಿಷೇಕ ನೋಡಿ?
ನಮ್ಗೆ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟೇ ಖುಷಿ ಆಯಿತು, ಅಷ್ಟು ಆನಂದ ಆಯಿತು ನಮಗೆ. ಆ ಅಭಿಷೇಕನ ನೋಡ್ಬಿಟ್ಟು ನಾನು ನಮ್ಮ ತವ್ರ ಮನೆಗೆ ಹೋಗ್ದಷ್ಟು ಸಂತೋಷ ಆಯಿತು ನಮಗಂತೂ. ತವ್ರ ಮನೆಗಿಂತನೂ ಅಷ್ಟು ಸಂತೋಷ ಆಯಿತು. ಅಮ್ಮ ಅಂದವ್ರಿಗೆ ಯಾವತ್ತೂ ನಮ್ ಕೈ ಬಿಡಲ್ಲ ಅಮ್ಮ ನಮಗೆ.
ಇಲ್ಲಿ ಬಂದು ಊಟ ತಿಂಡಿ ಆಗಲಿ ಪ್ರತಿಯೊಂದು ಯಾವುದು ಸಮಸ್ಯೆನೂ ಇರಲ್ಲ.
ಆಯ್ತು,
ಇಲ್ಲಿ ಇಲ್ಲಿ ನೆಮ್ಮದಿಯಾಗಿ ಬಂದು ಒಳ್ಳೆ ಮನೇಲಿದ್ದಂಗೆ ಬಂದು ದೇವ್ರ ಕೈ ಮುಕ್ಕೊಂಡು ಹೋಗ್ಬೋದು.
ಮನೇಲಿದ್ರು ನೆಮ್ಮದಿ ಸಿಕ್ಕಲ್ಲ ಬಿಡಿ, ಇಲ್ಲಿ ಅಮ್ಮನ ಹತ್ರ ಬಂದ್ರೆ ನಮಗೆ ಹೋಗೋಕೆ ಮನ್ಸಾಗಲ್ಲ ಸರ್.
<laughs> ನೆಮ್ಮದಿ ಇರುತ್ತೆ.
ತುಂಬಾ ಚೆನ್ನಾಗಿದೆ ಸರ್.
ಹ್ಮ್
ಇನ್ನೂ ಜ ಜನಗಳು ಜಾಸ್ತಿಯಾಗಿ ಬರ್ಲಿ, ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಲಿ.
ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಲಿ ಅಂತ
ಹಾಂ.
ಹಾ, ಆಯ್ತು, ಧನ್ಯವಾದಗಳು
ಧನ್- ಧನ್ಯವಾದಗಳು ಸರ್.
ಧನ್ಯವಾದಗಳು.
ಸರ್. ನಮಸ್ಕಾರ.
ಸರ್ ನಮಸ್ತೆ.
ದಾವಣಗೆರೆಯಿಂದ ನೀವೆಲ್ಲ ಒಂದು ಐದು ಆರು ಜನ ಬಂದಿದ್ದೀರಿ.
ಹಾಂ ರೀ.
ಅಮ್ಮನವ್ರ ಸನ್ನಿಧಾನಕ್ಕೆ ಬಂದಿದ್ದೀರಾ ಸರ್, ಏನ್ ಒಳ್ಳೇದಾಗಿದೆ ನಿಮ್ಗೆ?
ಇಲ್ಲ, ನಾವು ಈಗ ಹನ್ನೆರಡನೇ ಸಲ ಬರ್ತಾ ಇರೋದು ರೀ.
ಹಾ ಹಾ
ನನ್ನ ಸಮಸ್ಯೆಗಳು ಭಾಳ ಇತ್ತು ಫಸ್ಟಿಂದನೂ ರೀ.
ಸರ್, ಯಾವ್ದಾದ್ರು ಒಂದೆರಡು ಸಮಸ್ಯೆ ಹೇಳಿ, ಅದ್ ಬಗೆಹರಿದಿದೆ ಅಂದ್ರೆ.
ಸಮಸ್ಯೆ ನಮ್ಮದು ಆರ್ಥಿಕ, ಮನೆಯಲ್ಲಿ ನಮ್ಮದು ಆಸ್ತಿ ಸಮಸ್ಯೆ ಭಾಳ ಇತ್ತು.
ಹ್ಮ್
ಆ ಆಸ್ತಿ ಸಮಸ್ಯೆಗೋಸ್ಕರನೇ ಫಸ್ಟ್ ಬಂದಿದ್ದು.
ಹ್ಮ್
ಅದು ಅಮ್ಮನಲ್ಲಿ ಅಮ್ಮನಲ್ಲಿ ಹರಕೆ ಕಟ್ಟಿ ಐದು ವಾರದಲ್ಲಿ ಒಂದು ಸ್ವಲ್ಪ ಒಂದು ಲೆಕ್ಕಕ್ಕೆ ಬಂದ್ಬಿಡ್ತು.
ಹ್ಮ್
ಅಂದರೆ ನಮ್ಮಲ್ಲಿರೋ ನಂಬಿಕೆ, ಅಮ್ಮನಲ್ಲಿರೋ ನಂಬಿಕೆಯಿಂದ ನಾವು ಯಾವುದಾದ್ರೂ ಯಶಸ್ಸು ಕಾಣ್ಬೋದು ಅನ್ನೋದು ಇಲ್ಲಿ ನಾನು ಸಿದ್ಧಿ ಮಾಡ್ಕೊಂಡೆ.
ಹ್ಮ್
ಮಾಡ್ಕೊಂಬಿಟ್ಟು ಈಗ ಎರಡನೇ ಪೂಜೆ ಮುಗಿಸಿದ್ದೇನೆ ರೀ.
ಹ್ಮ್ ಅಭಿಷೇಕ.
ಇವತ್ತು ಅಮ್ಮನ ಅಭಿಷೇಕಕ್ಕೆ ಕೊಟ್ಟಿದ್ದೆ.
ಹ್ಮ್
ಇಲ್ಲಿ ನಂಬಿ ಬಂದವರಿಗೆ ಮೋಸ ಅಂತೂ ಇಲ್ಲ.
ಹಾ ಹಾ ಏನ್ ಏನ್ ಕೇಳ್ಕೊಳ್ತಾರ ಅದಾಗುತ್ತೆ.
ಅಮ್ಮನ ಅಮ್ಮನ ಏನು ಕೇಳಿದ್ರು ಅಮ್ಮನಲ್ಲಿ ಭಕ್ತಿಯಿಂದ ಕೇಳ್ಕಂದ್ರೆ ಏನು ಕೇಳಿದ್ರು ಅಮ್ಮ ಸಂತೃಪ್ತಿಯಿಂದ ಕೊಡ್ತಾಳೆ.
ಹೌದು.
ಹ್ಞೂ ರೀ.
ಇಲ್ಲಿ ಬರೋ ಜನಗಳಿಗೆ ಏನ್ ಹೇಳ್ತೀರಾ ಸರ್, ಭಕ್ತಾದಿಗಳಿಗೆ?
ಹ್ಞೂ, ಇಲ್ಲ, ಭಕ್ತಾದಿಗಳು ನಂಬಿಕೆ ಇಟ್ರಿ, ನಂಬಿಕೆ ಇಟ್ಬಿಟ್ಟು ಬಂದರೆ ಅಮ್ಮ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೇನೆ ರೀ.
ಹೌದಾ ಸರ್? ನೀವು ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಎಲ್ಲ ಒಂದೇ ಊರು.
ಹೌದಾ, ಜೊತೆಯಲ್ಲಿದ್ದೀರಾ? ಓಕೆ ಸರ್, ಬಹಳ ಧನ್ಯವಾದಗಳು ಸರ್ ನಿಮ್ಗೆಲ್ಲ.
ಭದ್ರಕಾಳಿ ದೇವತಾ ಭಕ್ತಜನಾಂಗೇನ ಆಶೀರ್ವಾದೇನ ಸಂಪೂರ್ಣ ಆರೋಗ್ಯ ಭಾಗ್ಯ ಧನದಾನ ಪ್ರಾಪ್ತಿಷ್ಟ ಕಾಮ್ಯ ಪ್ರಾಪ್ತಿರಸ್ತು ಸಹ ಕುಟುಂಬಸ್ಯ ಪರಿವಾರ ಆರೋಗ್ಯ ಧನದಾನ ಸಕಲ ಸೃಷ್ಟ ಕಾಮ್ಯ ಫಲ ಸಿದ್ಧಿರಸ್ತು. ಸರ್ವೇಶ್ವರ ಜಗದಂಬಾ ದೇವತಾ ಪ್ರೀತ್ಯರ್ಥಂ ಸಮಸ್ತ ದೋಷ ಪರಿಹಾರಾರ್ಥಂ ಸಮಸ್ತ ರೋಗ ನಿವಾರಣಾರ್ಥಂ ಸಮಸ್ತ ಕಾಲ ಮೃತ್ಯುಂ ಸರ್ವವ್ಯಾಧಿ ಅಪಮೃತ್ಯ ಅವಕಂಟಕ ದೋಷ ಪರಿಹಾರಾರ್ಥಂ ಭಕ್ತಜನಾಂಗೇನ ಆಯುಷ್ ಆರೋಗ್ಯ ಭಾಗ್ಯ ಧನದಾನ ಪ್ರಾಪ್ತಿರಸ್ತು. ಶೀಘ್ರಮೇವ ಸರ್ವ ಕಾರ್ಯ ಪ್ರಸಾದ ಸಿದ್ಧಿರಸ್ತು. ಯಂತ್ರೇಣ ಮಂತ್ರೇಣ ಸರ್ವತಂತ್ರೇಣ ಸರ್ವದೋಷ ಪರಿಹಾರಾರ್ಥಂ ಸಕಲ ಶಾಪ ನಿವಾರಣಾರ್ಥ ಸಕಲ ಶಕ್ತಿ ಪ್ರದಾಯಿನಿ ಮಹಾಕಾಳಿ ಕಾಲ ಮೃತ್ಯುಂ ಸರ್ವವ್ಯಾಧಿ ನಿವಾರಣಾರ್ಥ ಶಿವಾನುಗ್ರಹ ಶ್ರೀ ಭದ್ರಕಾಳಿ ದೇವತಾ ಸಮಸ್ತ ಜನಾಂಗೇನ ಭಕ್ತ ಜನಾಂಗೇನ ಸಂಪೂರ್ಣ ಆಶೀರ್ವಾದ ಅನುಗ್ರಹ ಪೂರ್ವಕೇಣ ಶೀಘ್ರಮೇವ ಸರ್ವ ಕಾರ್ಯ ಪ್ರಸಾದ ಸಿದ್ಧಿರಸ್ತು. ಜಗದಂಬಾ ದೇವತಾ ಪ್ರೀತ್ಯರ್ಥಂ ಮಹಾಕಾಳಿ ದೇವತಾಶೀರ್ವಾದೇನ ಇಷ್ಟಕಾಮ್ಯ ಫಲ ಸಿದ್ಧಿರಸ್ತು.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಜೈ ಮಂಗಳಾದೇವಿ ನಮಃ ಪಾರ್ವತಿ ಪದೇ ಹರ ಹರ ಮಹಾದೇವ್.